ದೇವರನ್ನು ಮೆಚ್ಚಿಸುವ ಕೆಲಸ.
하나님께서 기뻐하시는 일, 어떤 일이 가장 하나님 기뻐하시는 일이 될까요?
ದೇವರಿಗೆ ಹೆಚ್ಚು ಮೆಚ್ಚುವ ಕೆಲಸ ಯಾವುದು?
하나님 계명 지키는 거요?
ದೇವರ ಆಜ್ಞೆಗಳನ್ನು ಅನುಸರಿಸುವುದು. ಅದಕ್ಕೆ ದೇವರು ಬಹಳ ಸಂತೋಷಿಸುತ್ತಾರೆ.
예, 아주 그것도 하나님 상당히 기뻐하시겠습니다.
ಅದು ಖಂಡಿತವಾಗಿ ಉತ್ತರವಾಗಿರಬಹುದು.
틀림없이 그것도 답이 될 수 있겠습니다.
ಬೇರೆ ಏನಾದರೂ ಇರಬಹುದಲ್ಲವೇ?
또 없겠습니까?
ಸಹೋದರರು ಒಬ್ಬರನ್ನೊಬ್ಬರು ಪ್ರೀತಿಸುತ್ತಾರೆ.
형제끼리 서로 사랑하는 것, 예, 그것도 기쁨을 드리시는 일에는 틀림없습니다.
ಅದು ಖಂಡಿತವಾಗಿ ದೇವರಿಗೆ ಸಂತೋಷವನ್ನುಂಟು ಮಾಡುವ ವಿಷಯವಾಗಿರಬಹುದು. ದೇವರನ್ನು ಇನ್ನೇನು ಮೆಚ್ಚಿಸಬಹುದು?
또 뭐가 있겠습니까?
ಸಣ್ಣ ವಿಷಯಗಳಲ್ಲಿಯೂ ಸಹ ದೇವರಿಗೆ ನಿಷ್ಠೆಯಾಗಿದ್ದರೆ ದೇವರು ಮೆಚ್ಚುತ್ತಾರೆ.
작은 일에라도 하나님을 위해서 충성하는 것을 기뻐하신다. 예, 역시 그것도 틀림없는 답이 되겠습니다.
ಅದು ಸರಿಯಾದ ಉತ್ತರವೂ ಆಗಿರಬಹುದು.
그 많은 기쁨의 종류 가운데서도 전도로서 잃은 영혼 찾기 위해서 예수 수고하는 이 일을 가장 또 기뻐하는 일 가운데 한 가지라고 말씀하셨어요.
ದೇವರನ್ನು ಮೆಚ್ಚಿಸುವ ಅನೇಕ ವಿಷಯಗಳಲ್ಲಿ ಸುವಾರ್ತೆ ಸಾರುವ ಮೂಲಕ ಕಳೆದುಹೋದ ಆತ್ಮಗಳನ್ನು ಹುಡುಕುವ ಪ್ರಯತ್ನಗಳನ್ನು ಮಾಡುವುದೇ ಅವರನ್ನು ಮೆಚ್ಚಿಸುತ್ತದೆ ಎಂದು ದೇವರು ಹೇಳಿದರು.
에베소 오 장 팔 절의 말씀 같이 보도록 합시다.
ಎಫೆಸದವರಿಗೆ ಅಧ್ಯಾಯ ಐದು ವಚನ ಎಂಟನ್ನು ನೋಡೋಣ. ನೀವು ಹಿಂದಿನ ಕಾಲದಲ್ಲಿ ಕತ್ತಲೆಯಾಗಿದ್ದಿರಿ, ಆದರೆ ಈಗ ನೀವು ಕ್ರಿಸ್ತನಲ್ಲಿದ್ದು ಬೆಳಕಾಗಿದ್ದೀರಿ.
너희가 전에는 어두움이더니 이제는 주 안에서 빛이라.
ಬೆಳಕಿನವರಂತೆ ನಡೆದುಕೊಳ್ಳಿರಿ.
빛의 자녀들처럼 행하라.
ಬೆಳಕಿನ ಫಲವು ಉಪಕಾರದಲ್ಲಿಯೂ ನೀತಿಯಲ್ಲಿಯೂ ಸತ್ಯದಲ್ಲಿಯೂ ಕಾಣಿಸಿಕೊಳ್ಳುತ್ತದೆ.
빛의 열매는 모든 착함과 의로움과 진실함이 있느니라.
ಕರ್ತನಿಗೆ ಮೆಚ್ಚಿಗೆಯಾದದ್ದು ಏನೆಂಬುದನ್ನು ಪರಿಶೋಧಿಸಿ ತಿಳುಕೊಳ್ಳಿರಿ.
주께 기쁘시게 할 것이 무엇인가를 시험하여 보라.
ಕತ್ತಲೆಗೆ ಸಂಬಂಧವಾದ ಕೃತ್ಯಗಳಿಂದ ಯಾವ ಪ್ರಯೋಜನವೂ ಬರಲಾರದು.
너희는 열매 없는 어두움의 일에 참여하지 말고 도리어 책망하라.
ಅವುಗಳಲ್ಲಿ ಪಾಲುಗಾರರಾಗಿರದೆ ಅವುಗಳನ್ನು ಬೆಲಿಗೆ ತಂದು ಖಂಡಿಸಿರಿ.
저희의 은밀히 행하는 것들은 말하기도 부끄러움이라.
ಆ ಜನರು ರಹಸ್ಯವಾಗಿ ನಡೆಸುವ ಕೆಲಸಗಳನ್ನು ಕುರಿತು ಮಾತಾಡುವುದಾದರೂ ನಾಚಿಕೆಗೆ ಕಾರಣವಾಗಿದೆ.
그러나 책망을 받은 모든 것이 빛으로 나타나니 나타나지는 것마다 빛이더라 그랬습니다.
ಬೆಳಕಿನಿಂದ ಎಲ್ಲಾ ಕೃತ್ಯಗಳ ನಿಜಗುಣ ತೋರಿಬರುತ್ತದೆ. ಅದರಿಂದ ಕೆಟ್ಟದ್ದು ಕೆಟ್ಟದ್ದೇ ಎಂದು ಕಾಣಿಸುವುದು.
그저 값없이 공로 없이 죄를 사함받았다는 여기에 이 기쁨에만 도취되어 있을 것이 아니라 우리에게 그런 기쁨을 주시기 위해서는 당신이 그만한 희생을 치렀습니다.
ಪ್ರಕಟವಾಗಿರುವುದೆಲ್ಲ ಬೆಳಕಿಗೆ ಸಂಬಂಧವಾದದ್ದು. ನಮ್ಮ ಪಾಪಗಳು ಮುಕ್ತವಾಗಿ ಕ್ಷಮಿಸಲ್ಪಟ್ಟಿವೆ ಎಂಬ ಸಂಗತಿಯಿಂದ ನಾವು ಕೇವಲ ಅತಿಯಾದ ಸಂತೋಷವನ್ನು ಅನುಭವಿಸಬಾರದು. ಆದರೆ ದೇವರು ನಮಗೆ ಆ ಸಂತೋಷವನ್ನು ಕೊಡಲು ಒಂದು ದೊಡ್ಡ ತ್ಯಾಗವನ್ನು ಮಾಡಿದ್ದಾರೆಂದು ಒಪ್ಪಿಕೊಳ್ಳಬೇಕು.
그렇다면 이제는 우리 차례가 되었습니다.
ಈಗ ಅವರನ್ನು ಮೆಚ್ಚಿಸುವ ಸರದಿ ನಮ್ಮದು.
마태복음 이십오 장으로 말씀 봅시다.
ಮತ್ತಾಯನು ಅಧ್ಯಾಯ ಇಪ್ಪತ್ತೈದಕ್ಕೆ ಹೋಗೋಣ. ಅಧ್ಯಾಯ ಇಪ್ಪತ್ತೈದು ವಚನ ಹದಿನಾಲ್ಕನ್ನು ನೋಡೋಣ.
이십오 장 십사 절의 말씀 보도록 합시다.
ದೇಶಾಂತರಕ್ಕೆ ಹೋಗುವ ಒಬ್ಬ ಮನುಷ್ಯನು ತನ್ನ ಆಳುಗಳನ್ನು ಕರೆದು ಅವರಿಗೆ ತನ್ನ ಆಸ್ತಿಯನ್ನು ಒಪ್ಪಿಸಿಕೊಟ್ಟಂತಿರುವುದು.
또 어떤 사람이 타국에 갈새 그 종들을 불러 자기 소유를 맡김과 같으니 각각 그 재능대로 하나에게는 금 다섯 달란트를, 하나에게는 두 달란트를, 하나에게는 한 달란트를 주고 떠났더니 다섯 달란트 받은 자는 바로 가서 그것으로 장사하여 또 다섯 달란트를 남기고 두 달란트 받은 자도 그같이 하여 또 두 달란트를 남겼으되 한 달란트 받은 자는 가서 땅을 파고 그 주인의 돈을 감추어 두었더니 오랜 후에 그 종들의 주인이 돌아와 저희와 회개할세 다섯 달란트 받았던 자는 다섯 달란트를 더 가지고 와서 가로되 주여, 내게 다섯 달란트를 주셨는데 보소서 내가 또 다섯 달란트를 남겼나이다.
ಅವನು ಒಬ್ಬನಿಗೆ ಐದು ತಲಾಂತು, ಒಬ್ಬನಿಗೆ ಎರಡು, ಒಬ್ಬನಿಗೆ ಒಂದು, ಹೀಗೆ ಅವನವನ ಸಾಮರ್ಥ್ಯದ ಪ್ರಕಾರ ಕೊಟ್ಟು ಬೇರೊಂದು ದೇಶಕ್ಕೆ ಹೋದನು. ಐದು ತಲಾಂತು ಹೊಂದಿದವನು ಹೋಗಿ ಅದನ್ನು ವ್ಯಾಪಾರಕ್ಕೆ ಹಾಕಿ ಇನ್ನೂ ಐದು ತಲಾಂತು ಗಳಿಸಿಕೊಂಡನು. ಹಾಗೆಯೇ ಎರಡು ತಲಾಂತು ಹೊಂದಿದವನು ಇನ್ನೂ ಎರಡು ಸಂಪಾದಿಸಿಕೊಂಡನು. ಆದರೆ ಒಂದು ತಲಾಂತು ಹೊಂದಿದವನು ಹೋಗಿ ಭೂಮಿಯನ್ನು ಅಗೆದು ತನ್ನ ದನಿಯ ಹಣವನ್ನು ಬಚ್ಚಿಟ್ಟನು. ಬಹುಕಾಲದ ಮೇಲೆ ಆ ಆಳುಗಳ ದನಿಯು ಬಂದು ಅವರಿಂದ ಲೆಕ್ಕ ತೆಗೆದುಕೊಳ್ಳಲು ಐದು ತಲಾಂತು ಹೊಂದಿದವನು ಮುಂದೆ ಬಂದು ಇನ್ನೂ ಐದು ತಲಾಂತು ತಂದು, ಸ್ವಾಮೀ, ನೀನು ಐದು ತಲಾಂತನ್ನು ನನಗೆ ಕೊಟ್ಟಿದ್ದೀಯಲ್ಲ, ಇಗೋ, ಇನ್ನೂ ಐದು ತಲಾಂತು ಸಂಪಾದಿಸಿದ್ದೇನೆ ಅಂದನು.
그 주인이 이르되 잘하였도다 착하고
ಅವನ ದನಿಯು, ಬಲ, ನಂಬಿಗಸ್ತನಾದ ಒಳ್ಳೆಯ ಆಳು ನೀನು.
예, 참
충성된 종아.
ದನಿಯು ಎಷ್ಟು ಸಂತೋಷಪಟ್ಟಿದ್ದಾರೆಂದು ನಾವು ನೋಡುವುದಿಲ್ಲವೇ?
얼마나 흐뭇해 하시는지 모릅니다. 내가 작은 일에 충성하였음에 내가 많은 것으로 네게 맡기리니 내 주인의 즐거움에 참여할지어다.
ಸ್ವಲ್ಪ ಕೆಲಸದಲ್ಲಿ ನಂಬಿಗಸ್ತನಾಗಿದ್ದಿ, ದೊಡ್ಡ ಕೆಲಸದಲ್ಲಿ ನಿನ್ನನ್ನು ಇಡುತ್ತೇನೆ, ನಿನ್ನ ದನಿಯ ಸೌಭಾಗ್ಯದಲ್ಲಿ ಸೇರು ಅಂದನು. ಆಗ ಎರಡು ತಲಾಂತು ಹೊಂದಿದವನು ಮುಂದೆ ಬಂದು, ಸ್ವಾಮೀ, ಎರಡು ತಲಾಂತು ನನಗೆ ಒಪ್ಪಿಸಿದಿಯಲ್ಲ, ಇಗೋ, ಇನ್ನೂ ಎರಡು ತಲಾಂತು ಸಂಪಾದಿಸಿದ್ದೇನೆ ಅಂದನು.
또 두 달란트를 받았던 자도 와서 가로되 주여, 내게 두 달란트를 주셨는데 보소서 내가 또 두 달란트를 남겼나이다.
ಅವನ ದನಿಯು ಅವನಿಗೆ, ಬಲ, ನಂಬಿಗಸ್ತನಾದ ಒಳ್ಳೆ ಆಳು ನೀನು, ಸ್ವಲ್ಪ ಕೆಲಸದಲ್ಲಿ ನಂಬಿಗಸ್ತನಾಗಿದ್ದಿ, ದೊಡ್ಡ ಕೆಲಸದಲ್ಲಿ ನಿನ್ನನ್ನು ಇಡುತ್ತೇನೆ, ನಿನ್ನ ದನಿಯ ಸೌಭಾಗ್ಯದಲ್ಲಿ ಸೇರು ಎಂದು ಹೇಳಿದನು.
그 주인이 이르되 잘하였도다 착하고 충성된 종아, 네가 작은 일에 충성하였으매 내가 많은 것으로 네게 맡기리니 네 주인의 즐거움에 참여할지어다. 이도 역시 내 마음이 기쁘니까 너의 마음도 기뻐하고 그 주인의 즐거움에 함께 동참하라.
ದನಿಯು, ನನ್ನ ಹೃದಯವು ನಿನ್ನಲ್ಲಿ ಸಂತೋಷಪಡುತ್ತದೆ, ನಿಮ್ಮ ಹೃದಯವೂ ಸಂತೋಷಪಡಲಿ, ಬಂದು ನಿನ್ನ ದನಿಯ ಸೌಭಾಗ್ಯದಲ್ಲಿ ಸೇರು ಎಂದು ಹೇಳಿದನು.
이건 비유이지만 사실적인 일들을 묘사해주고 있는 예언이기도 합니다.
ಇದು ಒಂದು ಸಾಮತಿಯಾಗಿದ್ದರೂ ಸತ್ಯತ್ವವನ್ನು ವಿವರಿಸುವ ಪ್ರವಾದನೆ ಆಗಿದೆ.
그래서 우리가 주께 기뻐하실 일들이 무엇일까를 생각할 때에 하나님께서 이 복음을 사마리아와 땅끝까지 전파해서 많은 영혼들을 살리고 구원시키라는 이와 같은 은혜로운 사명을 주신 것 잊어버리지 마시고 또 그 일을 위해서 노력할 수 있는 우리 식구가 되어야 되겠습니다.
ಆದ್ದರಿಂದ ದೇವರನ್ನು ಮೆಚ್ಚಿಸುವ ವಿಷಯದ ಕುರಿತು ನಾವು ಯೋಚಿಸುವಾಗ, ಈ ಸುವಾರ್ತೆಯನ್ನು ಸಮಾರ್ಯ ಹಾಗೂ ಭೂಮಿಯ ಕಟ್ಟಕಡೆಯವರೆಗೂ ಬೋಧಿಸಿ ಮತ್ತು ಅನೇಕ ಆತ್ಮಗಳನ್ನು ರಕ್ಷಿಸಿ ಎಂದು ದೇವರು ನಮಗೆ ನೀಡಿದ ಅನುಗ್ರಹದ ಧ್ಯೇಯವನ್ನು ನಾವು ಎಂದಿಗೂ ಮರೆಯಬಾರದು. ಈ ಧ್ಯೇಯವನ್ನು ಕೈಗೊಳ್ಳಲು ನಾವೆಲ್ಲರೂ ಎಲ್ಲ ಪ್ರಯತ್ನಗಳನ್ನು ಮಾಡಬೇಕು.
감사합니다.
ಧನ್ಯವಾದಗಳು.